ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಳೆದ ಎರಡು ದಿನಗಳ ಹಿಂದೆ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ನೋಡಿದ್ರೆ ಅನ್ಕೊಳ್ತೀನಿ ತುಂಬಾ ಜನ. ಅದೇನು ಅಂತಂದ್ರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದು ಮಹತ್ತರವಾದಂತ ಬೆಳವಣಿಗೆ ನಡೀತಾ ಇತ್ತು. ಸೊ ಅದ್ರ ಬಗ್ಗೆ ಹಾಕಿದ್ದೆ. ಆ ತುಂಬಾ ಜನ ನನಗೆ ಅದ್ರಲ್ಲಿ ಕಮೆಂಟ್ ಮಾಡಿದ್ದೀರಿ. ಎಸ್ಪೆಷಲಿ ನಮ್ಮ ಸ್ಟೇಟ್ ಮೀಡಿಯಾಗಳು, ನಮ್ಮ ರಾಜ್ಯದ ಆ ಏನು ಮಾಧ್ಯಮಗಳು ಯಾವುದು ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅಂಡ್ ಇವನ್ ಹಲವಾರು ಜನ ಆ ಕೇಳ್ತಂತ ಪ್ರಶ್ನೆ, ಯಾಕೆ ಯಾರು ಅದ್ರ ಬಗ್ಗೆ ಮಾತಾಡಲ್ಲ, ಆ ಪ್ರಕರಣದ ಬಗ್ಗೆ ಧ್ವನಿ ಎತ್ತಲ್ಲ ಅಂತ. ನಮ್ಮ ರಾಜ್ಯ ಕಂಡಂತ ಅತಿ ಸೂಕ್ಷ್ಮ ಮತ್ತು ಗಂಭೀರ ಪ್ರಕರಣಗಳಲ್ಲಿ ಇದು ಕೂಡ ಒಂದು. ಇದು ಬರೀ ಪ್ರಕರಣ ಆಗಿ ಉಳ್ಕೊಂಡಿಲ್ಲ, ಒಂದು ದೊಡ್ಡ ಮಟ್ಟದ ಹೋರಾಟ ಎಲ್ಲವೂ ಕೂಡ ಆಗಿದೆ. ಬಟ್ ಈಗ ಯಾಕೆ ಅದ್ರ ಬಗ್ಗೆ ಮಾತಾಡೋರು ಹಿಂಜರಿತಾರೆ, ಅವರ ಮಾತನ್ನು ನಿಲ್ಲಿಸ್ಬಿಡ್ತಾರೆ ಅಂದ್ರೆ ಸ್ವಲ್ಪ ಧ್ವನಿ ಎತ್ತಿದವರು ಅವ್ರ ಧ್ವನಿಯನ್ನು ಸ್ಟಾಪ್ ಮಾಡ್ಬಿಡ್ತಾರೆ ಅನ್ನೋದಕ್ಕೆ ರೀಸನ್ನು ಇದು ಕಾನೂನಾತ್ಮಕವಾಗಿ ಹೋರಾಟದ ಒಂದು ಚಾಲ್ತಿಯಲ್ಲಿರುವಂತ ಪ್ರಕರಣ. ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯವು ಕೂಡ ಇದ್ರ ಬಗ್ಗೆ ಆದೇಶವನ್ನು ಕೂಡ, ಮಧ್ಯಂತರ ಆದೇಶವನ್ನು ಕೊಟ್ಟಿದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಸಮೀರ್ ಎಂ ಡಿ ಅಂತ ಯೂಟ್ಯೂಬರ್ ಆತ ದೊಡ್ಡದಾಗಿ ಸಂಚಲನ ಮೂಡಿಸಿತ್ತು ಆತನ ವಿಡಿಯೋ. ಅದಾದ್ಮೇಲೆ ನ್ಯಾಯಾಲಯಕ್ಕೆ ಹೋಯ್ತು, ನ್ಯಾಯಾಲಯದಲ್ಲಿ ಆತನ ವಿರುದ್ಧ ಆ ಪ್ರಕರಣ ಕೂಡ ಎಲ್ಲ ಆಗಿತ್ತು. ಆಮೇಲೆ ಆತ ವಿಡಿಯೋಗಳನ್ನೆಲ್ಲ ಡಿಲೀಟ್ ಮಾಡ್ದ. ಅಂಡ್ ಈಗ ಅಗೇನ್ ಆತ ಯಾವುದೇ ವಿಡಿಯೋಸ್ಗಳನ್ನ ಯೂಟ್ಯೂಬ್ ಅಲ್ಲಿ ಪೋಸ್ಟ್ ಮಾಡ್ತಾ ಇಲ್ಲ, ಓನ್ಲಿ ಇನ್ಸ್ಟಾದಲ್ಲಿ ಹಾಕ್ತಾ ಇದ್ದಾನೆ. ಕಾರಣ ಏನು ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ. ಈ ಪ್ರಕರಣದ ಬಗ್ಗೆ ಯಾವುದೇ ರೀತಿಯಾದಂತ ವಿಡಿಯೋಗಳನ್ನ ಮಾಡೋದು ಅಂದ್ರೆ, ಆ ವಿಡಿಯೋ ಮಾಡೋದಂದ್ರೆ ಇರೋ ಫ್ಯಾಕ್ಟ್ ಮಾಹಿತಿನ ಹೇಳೋದು ತಪ್ಪಲ್ಲ, ಬಟ್ ಕೆಲವೊಂದಿಷ್ಟು ಉದ್ದೇಶಪೂರ್ವಕವಾಗಿ ಅಂದ್ರೆ ಅವ್ರ ಪ್ರಕಾರ ಊಹಾಪೋಹವಾಗಿ ನೀವೇ ಕ್ರಿಯೇಟ್ ಮಾಡಿ, ಅಂದ್ರೆ ಇನ್ನು ಯಾವ್ದು ಪ್ರಕರಣಕ್ಕೂ ಕೂಡ ಇನ್ನು ಇಲ್ಲಿ ಸಾಕ್ಷಿಗಳು ಸಿಕ್ಕಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಪ್ರೂವ್ ಆಗಿದೆ ಇರುವಂತ ಪ್ರಕರಣ. ಹಂಗಾಗಿ ನೀವು ಉದ್ದೇಶಪೂರ್ವಕವಾಗಿ ಏನೇನೆಲ್ಲ ಹೇಳಿ ವಿಡಿಯೋಸ್ಗಳನ್ನ ಮಾಡಿದ್ರೆ ಅಂತ ವಿಡಿಯೋಗಳನ್ನ ಆ ಅಂದ್ರೆ ಸಸ್ಪೆಂಡ್ ಮಾಡ್ಲಾಗತ್ತೆ. ಅಂಡ್ ಇನ್ನೊಂದು ವಿಷಯ ಅಂತಂದ್ರೆ ಅಂತವ್ರ ವಿರುದ್ಧ ನಾವು ಪ್ರಕರಣ ದಾಖಲಿಸಬಹುದು ಅಂತ ಆ ಸಂಬಂಧಪಟ್ಟ ನ್ಯಾಯಾಲಯ ಆದೇಶವನ್ನು ಮಾಡಿದೆ. ಹಾಗೆ ನ್ಯಾಯಾಲಯ ಆದೇಶ ಮಾಡಿರೋದ್ರಲ್ಲಿ ಹಲವಾರು ಜನ ಆ, ದೊಡ್ಡ ದೊಡ್ಡ ಇನ್ಫ್ಲುಯೆನ್ಸರ್ಸ್ ಮತ್ತೆ ಸುದ್ದಿ ಮಾಧ್ಯಮದ ನಿರೂಪಕರು ಕೂಡ ಏನೇನು ಯೂಟ್ಯೂಬ್ ಚಾನಲ್ ಇದೆ, ಕೆಲವೊಂದು ಲೈಕ್ ನಮ್ಮ ಸುಬ್ರಹ್ಮಣ್ಯ ಅವರು ಥರ್ಡ್ ಯೂಟ್ಯೂಬ್ ಚಾನಲ್, ಮಸ್ತ್ ಮಗ ಡಾಟ್ ಕಾಮ್ ಅವರು ಕೂಡ ವಿಡಿಯೋಸ್ಗಳನ್ನ ಹಲವಾರು ಡಿಲೀಟ್ ಮಾಡ್ಕೊಂಡಿದ್ದಾರೆ. ಕಾರಣ ಇದು ನ್ಯಾಯಾಲಯದ ಆದೇಶದ ವಿರುದ್ಧವಾಗುತ್ತೆ ಅಂತ. ಹಂಗಾಗಿ ಬೇಕಾಬಿಟ್ಟಿಯಾದಂತ ಸ್ಟೇಟ್ಮೆಂಟು, ಬೇಕಾಬಿಟ್ಟಿಯಾದಂತ ಗ್ರಾಫಿಕ್ಸ್ ಗಳನ್ನ ಬಳಸ್ಕೊಂಡು ಆ ರೀತಿ ಏನೇ ಮಾಡಿದ್ರು ಕೂಡ ಅದು ಅಪರಾಧ ಅಂತ ಪರಿಗಣಿಸಲಾಗುತ್ತೆ ಈ ಪ್ರಕರಣದ ವಿಚಾರದಲ್ಲಿ. ಅಂದ್ರೆ ವಾಕ್ ಸ್ವಾತಂತ್ರ್ಯ ಬೇರೆ ಇಲ್ವಾ ಅಂತ ನೀವು ಕೇಳ್ಬೋದು. ವಾಕ್ ಸ್ವಾತಂತ್ರ್ಯದ ಈ ಒಂದು ಪ್ರಕರಣದ ಬಗ್ಗೆ ಮಾತಾಡೋದಕ್ಕೂ ಒಂದು ಲಿಮಿಟೇಷನ್ ಇದೆ. ಹೆಂಗೆ ಅಂದ್ರೆ ನೀವು ನ್ಯಾಯಕ್ಕಾಗಿ ಧ್ವನಿ ಎತ್ತಬಹುದು, ಅಂದ್ರೆ ಈ ರೀತಿ ನ್ಯಾಯ ಸಿಗ್ಲಿ, ಈ ರೀತಿ ಆಗ್ಲಿ ಅಂತ. ಬಟ್ ಇಲ್ಲಿ ಈ ಒಂದು ಪ್ರಕರಣದಲ್ಲಿ ನಿಮ್ಗೆ ಗೊತ್ತೇ ಇದೆ ಯಾರ ಹೆಸರು ಯಾರ ವಿಚಾರಗಳು ತಳಕ್ ಹಾಕೊಂಡಿದೆ ಅವ್ರ ಮೇಲೆ ಅಂತ.
ಅವ್ರ ವಿರುದ್ಧ ನೀವೇನಾದ್ರು ಉದ್ದೇಶಪೂರ್ವಕವಾಗಿ ಮಾತಾಡಿದ್ರಂತ ಗೊತ್ತಾದ್ರೆ ನಿಮ್ಮನ್ನ ಅಂದ್ರೆ ನಿಮ್ಮ ವಿಡಿಯೋಸ್ ಗಳನ್ನ ಮುಂತಾದನ್ನ ತೆಗೆದು ಹಾಕಲಾಗುತ್ತೆ. ಈ ರೀತಿಯಾದಂತ ಒಂದು ವಿಚಾರ ಇದೆ. ಅಂಡ್ ಕೆಲವರು ತುಂಬಾ ಹೈ ರಿಸ್ಕ್ ಇದು. ಬೇಕಿದ್ರೆ ನೀವು ಗೂಗಲ್ ಹೋಗಿ ಇದ್ರ ಬಗ್ಗೆ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಡೀಟೇಲ್ ಆಗಿ. ತುಂಬಾ ಅಂದ್ರೆ ತುಂಬಾ ರಿಸ್ಕ್. ಈಗ ಯಾಕೆ ಕೆಲವರು ಹಿಂಜರಿತಾರೆ ಅಂತಂದ್ರೆ, ಕೆಲವರಿಗೆ ಆ ಪ್ಲಾಟ್ಫಾರ್ಮೇ ಪಾಪ ಅನ್ನ ಆಗ್ತಾ ಇರುತ್ತೆ, ಅದರಿಂದಾನೇ ಅವ್ರು ಜೀವನ ನಡೆಸ್ತಾ ಇರ್ತಾರೆ. ಇನ್ ಕೇಸ್ ಅವ್ರಿಗೆ ಅದ್ರ ಬಗ್ಗೆ ಮಾತಾಡಿ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಇಡೀ ಆ ಪ್ಲಾಟ್ಫಾರ್ಮೇ ಯೂಟ್ಯೂಬ್ ಇಂದ ತೆಗೆದು ಹಾಕಲಾಗುತ್ತೆ. ಲೈಕ್ ಎಕ್ಸಾಂಪಲ್, ನಿನ್ನೆ ಅಷ್ಟೇ ಪ್ರತಿಷ್ಠಿತ ಈ ದಿನ ಡಾಟ್ ಕಾಮ್ ಅಂತ ನಿಮ್ಗೆ ಗೊತ್ತಿರ್ಬೋದು ಯೂಟ್ಯೂಬ್ ಚಾನಲ್, ನಮ್ಮ ಕೆ ಎಸ್ ಪ್ರಕರಣದ ಕುರಿತು ಕೂಡ ಹಲವಾರು ಬಾರಿ ಧ್ವನಿ ಎತ್ತಿದ್ರು. ಅಂಡ್ ಕುಡ್ಲಾ ರ್ಯಾಂಪೇಜ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಅವೆರಡನ್ನು ಕೂಡ ಈಗ ನೀವು ಹೋಗಿ ಸರ್ಚ್ ಮಾಡಿ ನೋಡಿ, ನಿಮ್ಗೆ ಉತ್ತರ ಗೊತ್ತಾಗುತ್ತೆ. ಸತತ ಒಂದು ಕಳೆದ ಒಂದು ವಾರದಿಂದ ಅವ್ರು ಬರೇ ಇದೇ ವಿಷಯದ ಬಗ್ಗೆ ತುಂಬಾ ಆಕ್ಷೇಪವನ್ನು ವ್ಯಕ್ತಪಡಿಸಿ ವಿಡಿಯೋಸ್ ಗಳನ್ನ ಹಾಕಿದ್ರು. ಅವ್ರದ್ದು ಚಾನಲ್ಸ್ ಗಳಿಗೆ ಕಂಪ್ಲೀಟ್ ಆಗಿ ಟರ್ಮಿನೇಟ್ ಆಗಿದೆ, ಆಯ್ತಾ. ಅದಕ್ಕೆ ಈ ವಿಷಯದಿಂದಾಗಿ ತುಂಬಾ ಜನ ಹಿಂಜರಿತಾರೆ, ನಾವು ಯಾಕೆ ಮಾತಾಡೋಕ್ಕಾಗಲ್ಲ ಅನ್ನೋದಕ್ಕೆ ಕಾರಣ ಇದೆ. ಅಂಡ್ ಇದು ಎಲ್ಲದಕ್ಕಿಂತ ತುಂಬಾ ಬಲಿಷ್ಠವಾಗಿರುವಂತ ಪ್ರಕರಣ, ಇದು ಅಷ್ಟು ಈಸಿ ಆಗಿರುವಂತದ್ದಲ್ಲ. ಸೊ ಅದಕ್ಕೆ ಈ ವಿಷಯದ ಬಗ್ಗೆ ಯಾರು ಕೂಡ ಮಾತಾಡಲ್ಲ, ಮಾತಾಡೋದಕ್ಕೂ ಹೋಗಲ್ಲ, ಹೆದರುವಂತದ್ದು ಇದೇ ಕಾರಣ. ಅಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಈ ಪ್ರಕರಣದಲ್ಲಿ ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಅದು ಕೋಟ್ಯಾಂತರ ನಮ್ಮ ಕನ್ನಡಿಗರ ಒಂದು ಬೇಡಿಕೆ. ಎಷ್ಟೆಲ್ಲ ಹೋರಾಟಗಳು ನಡೀತಾ ಇದೆ, ಏನೆಲ್ಲ ಆಗ್ತಾ ಇದೆ ನಿಮ್ಗೆ ಗೊತ್ತಿದೆ. ಒಟ್ಟಾಗಿ ಬೇಡಿ ಅವರ ಒಂದು ಬೇಡಿಕೆ ಇರೋದು ಆಕೆಯ ಒಂದು ಏನೇ ಆಗಿದೆ ದುರಂತ ಅಂತ್ಯಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋದು. ಅದು ಖಂಡಿತವಾಗಿಯೂ ಸಾಧ್ಯ ಆಗುತ್ತೆ, ಅದು ಆಗಲ್ಲ ಅಂತಲ್ಲ. ಬಟ್ ಯಾಕೆ ಈ ವಿಷಯವನ್ನ ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿ ಪರಿಗಣಿಸ್ತಾರೆ ಅಂತಂದ್ರೆ, ಇದು ತುಂಬಾ ಪ್ರತಿಷ್ಠೆ ಆದಂತ ವಿಚಾರ ಆಗಿದೆ ಕೆಲವರಿಗೆ. ಹಂಗಾಗಿ ಈ ವಿಷಯದಲ್ಲಿ ಇಷ್ಟೊಂದು ಲಿಮಿಟೇಷನ್ಸ್ ಇದೆ. ನೀವು ಯಾರೇ ಏನೇ ಮಾಡಕ್ ಹೋದ್ರು ಇಮಿಡಿಯೇಟ್ ಆಗಿ ನಿಮ್ಗೆ ಏನು ಯಾವ ಕಡೆಯಿಂದ ಹೆಂಗಾದ್ರೂ ನಿಮ್ಗೆ ಹೆದರಿಕೆಗಳು ಬರ್ಬೋದು, ಏನಾದ್ರೂ ಬರ್ಬೋದು, ಅದು ಹಂಡ್ರೆಡ್ ಪರ್ಸೆಂಟ್ ಖಚಿತ. ಹಾಗಾಗಿ ನಾನು ಕೂಡ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದಾದ್ಮೇಲೆ ನನಗೆ ಕೆಲವೊಂದಿಷ್ಟು ಸತ್ಯಾಂಶಗಳ ಅರಿವಾಯ್ತು. ಅರಿವಾದ್ಮೇಲೆ ನಾನು ಆ ವಿಷಯದ ಬಗ್ಗೆ ಹೇಳ್ಬೇಕಲ್ವಾ, ತುಂಬಾ ಜನ ಪಾಪ ಪ್ರಶ್ನೆ ಕೇಳಿದ್ರೆ ಕಮೆಂಟ್ ಅಲ್ಲಿ ಯಾಕೆ ಬೇರೆಯವ್ರು ಮಾತಾಡಲ್ಲ ಅಂತ. ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದೀನಿ. ಧನ್ಯವಾದಗಳು.